ಹಾಯ್ ಎಲ್ರಿಗೂ ನಮಸ್ಕಾರ, welcome back to channel. ಇವತ್ತಿನ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಗೋವಾದಲ್ಲಿ ಕೊನೆಯ 2 ದಿನ ಏನೆಲ್ಲ ಮಾಡಿದ್ವಿ ಅಂತ ಈ ಲಾಗಲ್ಲಿರುತ್ತೆ. ಮಧ್ಯಾಹ್ನ ಊಟದಿಂದ ಸ್ಟಾರ್ಟ್ ಮಾಡಿದ್ದೀನಿ. ಊಟ ಎಲ್ಲ ಮಾಡಿ ರೆಸ್ಟ್ ಮಾಡಿ, ಹಾಗೆ ಮಧ್ಯಾಹ್ನ ಮೇಲೆ ಆ್ಯಸ್ ಯೂಸ್ವಲ್ ಶಾಪಿಂಗ್ ಅಂತ ಹೊರಟ್ವಿ. ಇವತ್ತು ಗೋವಾ ಬೀಚ್ ಏನೋ ಇರಲಿಲ್ಲ, ಶಾಪಿಂಗ್ ಅಂತ ಹೊರಟ್ವಿ. ಗೋವಾದಲ್ಲಿ ಸುತ್ತಾಡೋಕ್ಕೆ ಬೈಕ್ ಬೆಸ್ಟ್ ಆಗುತ್ತೆ, ಕಾರ್ಗಿಂತ ಬೈಕ್ ಬೆಸ್ಟ್ ಅಂತ ಹೇಳ್ಬೋದು. ಎಲ್ಲ ಕಡೆ ಸೀನ್ರಿ ಕೂಡ ನೋಡ್ಕೊಂಡು ಹೋಗ್ಬೋದು. ನೋಡಿ, ಇದೆಲ್ಲ ರೈಸ್ ಫೀಲ್ಡು ಗೋವಾದಲ್ಲಿ. ಹಾಗೆ ಈ ಟೈಮಲ್ಲಿ ಫಾರಿನರ್ಸ್ ಎಲ್ಲ ಸಿಕ್ಕಾಪಟ್ಟೆ ಜನ ಬರ್ತಾರೆ. ಹಾಗೆ ರೆಂಟ್ಗೆ ಬೈಕ್ ತೊಗೊಂಡು ಹೋಗ್ತಾರೆ. ಗೋವಾದಲ್ಲಿ ಎಲ್ಲ ಕಡೆ ರೆಂಟ್ಗೆ ಬೈಕ್ ಸಿಗುತ್ತೆ. ಗೋವಾದಲ್ಲಿ ಸಿಟಿ ಆಗಲಿ ಹಳ್ಳಿ ಆಗಲಿ ಎಲ್ಲ ಕಡೆ ರೆಸ್ಟೋರೆಂಟು ಮತ್ತು ಬಾರ್ ಕಾಮನ್ ಆಗಿರುತ್ತೆ. ಹಾಗೆ ಪ್ರತಿ 10 ಕಿಲೋಮೀಟರ್ಸಿಗೂ ಬೀಚ್ ಇರುತ್ತೆ. ಆಲ್ಮೋಸ್ಟು ಪ್ರತಿ ಊರಿಗೂ ಬೀಚ್ ಅಂತಲೇ ಹೇಳ್ಬೋದು. ಅದರಲ್ಲಿ ಒಂದಷ್ಟು ಬೀಚು ಫೇಮಸ್ ಆಗಿದೆ. ಹಾಗೆ ಈ ಸಲ ಅಂತೂ ಮಾವಿನ ಬೆಳೆ ಸಿಕ್ಕಾಪಟ್ಟೆ, ಎಲ್ಲ ಕಡೆ ಮಾವಿನಕಾಯಿನೇ ನೋಡ್ತಾ ಹೋಗ್ಬೋದು. ನಾವು ಮೊದಲಿಗೆ ದೀಪಕ್ ಅವರಿಗೆ ಸ್ವಿಮ್ಮಿಂಗ್ ಮಾಡಬೇಕಂತ ಹೇಳಿದ್ರು. ಸ್ವಿಮ್ಮಿಂಗ್ ಸೂಟೆಲ್ಲ ತೊಗೊಬಂದಿದ್ರು. ಸೊ ಸ್ವಿಮ್ಮಿಂಗ್ ಪೂಲಿಗೆ ಹೋಗ್ಬಿಟ್ಟು ಸ್ವಿಮ್ಮಿಂಗ್ ಮಾಡಿಕೊಂಡು ಆಮೇಲೆ ಮ್ಯಾಕ್ಸ್ ಇದ್ದಲ್ಲಿ ಶಾಪಿಂಗ್ ಮಾಡ್ಕೊಂಡು ಬರೋಣ ಅಂತ ಹೋದ್ವಿ.
National stadium, Goa stadium, Mapusa stadium, stadium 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 ಇದೆ. ಎಲ್ಲ ಕ್ರಿಕೆಟ್, ಫುಟ್ಬಾಲ್. ಹೌದಾ? ಇಡೀ ಎಲ್ಲ ಹೌದಾ?
ದೀಪಕ್ ಅವರು ಸ್ವಿಮ್ಮಿಂಗ್ಗೆ ಹೋಗ್ತಾರಂತೆ, ಪಾಸ್ ಕೊಟ್ಟಿದ್ದಾರೆ 50 ರುಪೀಸ್ ಕೊಟ್ಟು. ಓಕೆ,
Aitäh,
ಮೇಲೆ ಬಂದು ನೋಡ್ತೀವಿ ಹಂಗಾರೆ. ಹಾಂ, ಓಕೆ, ಬಾಯ್ ಬಾಯ್. ನೋಡೋಕೆ ಹೋಗೋಣ, ಸ್ವಿಮ್ಮಿಂಗ್ ನೋಡೋಕೆ ಹೋಗೋಣ. ಅದೇ swimming pool, this is a swimming pool. ಸಿಕ್ಕಾಪಟ್ಟೆ ದೊಡ್ಡ ಸ್ಟೇಡಿಯಮ್ಮು, ಅಲ್ಲಿ ಸ್ವಿಮ್ಮಿಂಗ್ ಪೂಲ್ ಕೂಡ ಇದೆ. ದೀಪಕ್ ಅವರು ಕೆಳಗಡೆ ಹೋಗಿ ಸ್ವಿಮ್ಮಿಂಗ್ ಮಾಡ್ತಾ ಇದ್ದಾರೆ. ನಾವು ಇಲ್ಲಿ ಮೇಲ್ಗಡೆ ಕೂತ್ಕೊಂಡು ನೋಡ್ಬೋದು. ನೋಡಿ, ಸ್ವಿಮ್ಮಿಂಗ್ ಕಾಂಪಿಟೇಷನ್ ಇದ್ದಾಗೆಲ್ಲ ಇಲ್ಲಿ ಕೂತ್ಕೊಂಡು ನೋಡೋಕ್ಕೆ ವ್ಯವಸ್ಥೆ ಇದೆ. ಹಾಗೆ ಸುತ್ತಲೂ ಸ್ಟೇಡಿಯಮಲ್ಲಿ ಫುಟ್ಬಾಲು, ವಾಲಿಬಾಲು ಅದೆಲ್ಲ ಆಡೋಕ್ಕಿದೆ, ಹಾಕಿ ಎಲ್ಲ ಆಟ ಆಡೋಕ್ಕಿದೆ. ನೋಡಿ, ಗೋವಾದ ಸ್ಟೇಡಿಯಂ ಎಷ್ಟು ದೊಡ್ಡದಾಗಿದೆ ಅಂತ. ಹೈಟಲ್ಲಿದ್ದೀವಿ ಫುಲ್ಲು. ಸ್ವಿಮ್ಮಿಂಗ್ ಪೂಲ್ ಇದು. ದೀಪಕ್ ಅವರು ಸ್ವಿಮ್ಮಿಂಗ್ ಮಾಡೋಕೆ ಬಂದರು ಅಲ್ಲಿ. ಎಲ್ಲಿದ್ದ?
ಹಾಗೆ ನಾವು ಕೆಳಗಡೆ ಬಂದು ಏನೇನಿದೆ ಅಂತೆಲ್ಲ ನೋಡ್ಕೊಂಡು ಬರೋಣ ಅಂತ ನಾನು ಯುಕ್ತ ಒಂದು ರೌಂಡ್ ತಿರುಗ್ತಾ ಇದ್ದೀವಿ ಗ್ರೌಂಡಲ್ಲಿ. ಇಲ್ಲಿ ನೋಡಿ, ಹಾಕಿ ಕೋರ್ಟು, ಹಾಕಿ ಆಡ್ತಿದ್ದಾರೆ. ಹಾಗೆ ವಾಟರ್ ಕೂಡ ಹಾಕ್ತಿದ್ದಾರೆ ನೋಡಿ, ಸ್ಪ್ರೇ ಆಗ್ತಾ ಇದೆ, ನಾಲ್ಕು ಸೈಡಿನೂ ಸ್ಪ್ರೇ ಆಗುತ್ತೆ. ನಂತರ ಡಾಮಿನೋಸಿಗೆ ಬಂದ್ವಿ. ದೀಪಕ್ ಅವರ ಮಾವನ ಮಗ ದರ್ಶನ್ ಕೂಡ ಬಂದಿದ್ದ. ಅವರಿಬ್ಬರು ಪಿಜ್ಜಾ ತಿನ್ಬೇಕಂತ ಹೇಳಿದ್ರು. ಸೊ ಡಾಮಿನೋಸಿಗೆ ಬಂದು ಕೂತ್ಕೊಂಡಿದ್ದೀವಿ. ಸ್ಕ್ರೀನಲ್ಲಿ ಬರುತ್ತೆ ರೆಡಿ ಆದ ತಕ್ಷಣ ನೋಡಿ, ಅವರು ನಂಬರ್ ಬಂದ ತಕ್ಷಣ ಹೋಗಿ ಕಲೆಕ್ಟ್ ಮಾಡ್ಕೋಬೇಕು. ಇವಾಗ ತಿಂತಾ ಇದ್ದಾರೆ.
ಮ್ಯಾಕ್ಸ್ಗೆ ಹೊರಟಿದ್ದೇವೆ. ಹಲೋ ಯುಕ್ತ.
ಹಾಗೆ ಮ್ಯಾಕ್ಸ್ಗೆ ಬಂದು ಒಂದಷ್ಟು ಶಾಪಿಂಗ್ ಕೂಡ ನಡೀತು. ಒಂದೆರಡು ಡ್ರೆಸ್ ತೊಗೊಂಡೆ ಯುಕ್ತಾಳಿಗೆ, ಆಮೇಲೆ ನನಗೂ ಕೂಡ ತೊಗೊಂಡೆ. ದೀಪಕ್ ಅವರು ಕೂಡ ಒಂದಷ್ಟು ಶರ್ಟ್ ಎಲ್ಲ ತೊಗೊಂಡ್ರು. ಚೆನ್ನಾಗಿ ಯೂಸ್ ಆಗುತ್ತೆ, ಒಂದು ವರ್ಷಗಟ್ಟಲೆ ಹಾಕಿದ್ರೂ ಕಲರೆಲ್ಲ ಹೋಗಲ್ಲ. ಆಮೇಲೆ ನಾವೇ ಬೇಡ ಅಂತ ಬಿಡಬೇಕು ಕಲೆಗಿಲೆ ಆದರೆ ಆ ಥರ. ನನ್ನಂತೂ ಮ್ಯಾಕ್ಸಿಮಮ್ ಯೂಸ್ ಆಗಿದೆ. ಸೊ ಇಲ್ಲೇ ತೊಗೊಂಡ್ರೆ ಚೆನ್ನಾಗಿ ಯೂಸ್ ಮಾಡ್ಬೋದು ಅಂತ ಒಂದು 3-4 ತೊಗೊಂಡೆ. ಕಲೆಕ್ಷನ್ ಎಲ್ಲ ಚೆನ್ನಾಗಿತ್ತು. ಟೈಮ್ ಬೇಕಾಗುತ್ತೆ ಸಿಕ್ಕಾಪಟ್ಟೆ, ನೋಡ್ಕೊಂಡು ತೊಗೋಬೇಕಲ್ಲ. ಸೊ ನಾವು ಹಾಗೆ ಯುಕ್ತಾಳಿಗೆ ಒಂದಷ್ಟು ತೊಗೊಳ್ಳೋಣ ಅಂತ ಬಂದ್ವಿ. ಆಮೇಲೆ ಅವಳು ಅದು ಬೇಡ ಇದು ಬೇಡ ಅಂದ್ಲು. ಒಂದೆರಡು ಟೀ ಶರ್ಟ್ ತೊಗೊಂಡ್ವಿ ಅಷ್ಟೇ. ಹಾಗೆ ಶಾಪಿಂಗ್ ಮುಗಿಸಿ ಇವಾಗ ಹೊರಟ್ವಿ. ನಂತರ ಆನ್ the way ಒಂದು ರೆಸ್ಟೋರೆಂಟ್ ಹೋಗಿದ್ವಿ. ಅಲ್ಲಿ ಪಾವ್ ಭಾಜಿ ತೊಗೊಂಡೆ. ಅವರೆಲ್ಲ ಪಿಜ್ಜಾ ತಿಂದಿದ್ರಲ್ವ, ನಾನು ಏನು ತಿಂದಿರಲಿಲ್ಲ. ಸೊ ಪಾವ್ ಭಾಜಿ ತಿಂದಿದ್ದಾಯಿತು. ಹಾಗೆ ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಜೊತೆಗೆ ಸಣ್ಣದಾಗಿ ಹೋಮ್ ಟೂರ್ ಕೂಡ ಮಾಡಿ ತೋರಿಸ್ತಾ ಇದ್ದೀನಿ, ಗೋವಾದಲ್ಲಿ ಮನೆ ಹೇಗಿದೆ ಅಂತ. ಇದು ರೆಂಟೆಡ್ ಹೌಸು. ಹೊರಗಡೆಯಿಂದ ಮನೆ ಈ ಥರ ಕಾಣಿಸ್ತಾ ಇದೆ. ಒಂದು ತುಳಸಿ ಕಟ್ಟೆ ಇದೆ ಪಕ್ಕಕ್ಕೆ. ಆಮೇಲೆ ಹೊರಗಡೆ ಸಿಟ್ಔಟ್ ಏರಿಯಾ. ಇವತ್ತಿನ ದಿನ ಹೊರಟಿದ್ವಿ. ಸೊ ಪಾರ್ಸಲ್ ಎಲ್ಲ ಹೊರಗಡೆ ಇದೆ, ಪ್ಯಾಕಪ್ ಮಾಡಿ ಇಟ್ಕೊಂಡಿದ್ದೀವಿ. ಆಮೇಲೆ ಹಾಲ್ ಇದು, ಮಿನಿ ಹಾಲ್ ಅಂತ ಹೇಳ್ಬೋದು. ಆಮೇಲೆ ಒಂದು ರೂಮ್ ಇದೆ, ಜೊತೆಗೆ ಕಿಚನ್ ಇದೆ. ಹಾಗೆ ಪಕ್ಕಕ್ಕೆ ಬಾತ್ರೂಮು, ಆಮೇಲೆ ವೆಸ್ಟರ್ನ್ ಟಾಯ್ಲೆಟ್ ಇದೆ.
ಸಣ್ಣದಾಗಿ ಸಿಂಪಲ್ ಆಗಿರೋ ಮನೆ, singlebedroom ಮನೆ. ಇದು ಕಿಚನು ನೋಡ್ತಾ ಇರ್ಬೋದು. ಇಲ್ಲೆಲ್ಲ singlebedroom ಮನೆಗೆ ಇದು ಸುಮಾರು ಸಿಕ್ಕಾಪಟ್ಟೆ ಮೇನ್ ಏರಿಯಾ ಏನಲ್ಲ, ಆ ಕಡೆ ಫುಲ್ ವಿಲೇಜು ಕೂಡ ಅಲ್ಲ. ಇದಕ್ಕೆ 10 to 15 ಇರುತ್ತೆ ಇಲ್ಲೆಲ್ಲ. 10 to 15K rent ಇರುತ್ತೆ ಈ ಕಡೆ. ಇದು ರೂಮ್ ನೋಡಿ, ದೀಪಕ್ ಅವರು ಮತ್ತು ಯುಕ್ತ ಮಲ್ಕೊಂಡಿದ್ದಾರೆ. ಸಣ್ಣದಾಗಿ ನೀಟಾಗಿದೆ. ಒಂದು ಬೇಡದಿರೋ ವಿಷಯ ಅಂದರೆ ಅಡುಗೆ ಮನೆ ಪಕ್ಕಕ್ಕೆ ಟಾಯ್ಲೆಟ್ ಬಾತ್ರೂಮ್ ಎಲ್ಲ ಇದ್ಬಿಡುತ್ತೆ, ಅದೇ ಸ್ವಲ್ಪ ಕಷ್ಟ. ಹಳೆ ಮನೇಲಿ ಕೂಡ ಹಾಗೆ ಇತ್ತು. ಆಮೇಲೆ ಇಲ್ಲಿ ಕಲ್ಲಂಗಡಿ ಹಣ್ಣು ಕಟ್ ಮಾಡ್ತಿದ್ದಾರೆ ಅತ್ತೆಯವರು. ತಿಂಡಿ ಎಲ್ಲ ತಿಂದಿದ್ದಾಯಿತು. ಅವತ್ತಿನ ದಿನ ನಾವು ರಿಟರ್ನ್ ಹೊರಟಿದ್ವಿ.
ಮದ್ವೆ.
ಮಧ್ಯಾಹ್ನ ಊಟ ಮಾಡಿಕೊಂಡು ಹೊರಟ್ವಿ. ಟಾಟಾ, ಹಾಂ, bye bye, see you see you see you. ಚೆನ್ನಾಗಿ.
Colour colour what colour.
ಮಾವ ಅವರು ಕಾರ್ಯಕ್ರಮ ಇತ್ತು, ಸೊ ಅಲ್ಲಿ ಹೋಗಿದ್ರು. ನಾವು ಇವಾಗ ರಿಟರ್ನ್ ಹೊರಟಿದ್ದೀವಿ, ಗೋವಾ ಟು sirsi ಹೊರಟಿದ್ದೀವಿ. ಹಾಗೆ ದೇವಸ್ಥಾನಕ್ಕೆ ಒಂದು ರೌಂಡ್ ಹೋಗಿ ನಮಸ್ಕಾರ ಮಾಡಿಬಿಟ್ಟು ಹೊರಡೋಣ ಅಂತ ದೇವಸ್ಥಾನದ ಹತ್ರ ಬಂದ್ವಿ. ಗೋವಾಜಿ ಬಾಯ್ ಮಾಡು.
ಹೋಗುತ್ತೆ ಟಾಟಾ.
ಟಾಟಾ, ಬಾಯ್ ಬಾಯ್. ಬಾಯ್ ಮಾಡಿ ಬೇಗ. ಹಾಗೆ ಮೇನ್ ಸಿಟಿಯಲ್ಲಿ ಪಣಜಿ ಹತ್ರ ಒಂದು ಸ್ವಲ್ಪ ಹೊತ್ತು ಟ್ರಾಫಿಕ್ ಸಿಕ್ತು, ಒಂದು ಅರ್ಧ ಗಂಟೆನೇ ಆಗೋಯ್ತು. ಅಲ್ಲಿ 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 ಟ್ರಾಫಿಕ್ ಸಿಗ್ತಾ ಇತ್ತು, ಸಿಗ್ನಲ್ ಬೀಳ್ತಾ ಇತ್ತು.
ಇವಾಗ.
ಫೈನಲಿ ಕರ್ನಾಟಕ ಬಾರ್ಡ್ರಿಗೆ ಬಂದಿದ್ದಾಯ್ತು ನೋಡಿ. ಇದೆ ಕರ್ನಾಟಕ ಬಾರ್ಡ್ರು. ಯಾವುದು? ಕಾರವಾರ. ಅಲ್ಲಿ ಬ್ರಿಡ್ಜ್ ಮುರಿದೋಗಿದ್ದದು. ಇವಾಗ ಕಾರವಾರದಲ್ಲಿದ್ದೀವಿ ನೋಡಿ. ಇದು ಓಲ್ಡ್ ಬ್ರಿಡ್ಜ್ ಮುರಿದೋಗಿರೋದು ಹೇಗಿದೆ, ಹೇಗೆ ಕಾಣಿಸ್ತಾ ಇದೆ ಅಂತ. ನಂತರ ಅಂಕೋಲದಲ್ಲಿ ಸ್ವಲ್ಪ ತಿಂಡಿ ಎಲ್ಲ ತಿಂದ್ಕೊಂಡು ಮತ್ತೆ sirsi ಗೆ ಹೊರಟ್ವಿ. ಇಷ್ಟೇ ಇವತ್ತಿನ ಲಾಗು. ನಿಮಗೆಲ್ಲ ಇವತ್ತಿನ ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ರೆ ಫಾಲೋ ಮಾಡಿ, ಇನ್ಸ್ಟಾದಲ್ಲಿ ಕೂಡ ಫಾಲೋ ಮಾಡಿ. Thank you for watching. Bye.